ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಸ್ವಾಮಿ, ಈ ದೇವಸ್ಥಾನ ಎಷ್ಟು ವರ್ಷಗಳಿಂದ ಇದೆ ಮೇ- ಸ್ವಾಮಿ?
ಸುಮಾರು ಇದು ಮುನ್ನೂರೈವತ್ತು ವರ್ಷದ ಇತಿಹಾಸವುಳ್ಳಂಥ ಒಂದು ಕ್ಷೇತ್ರ.
ಹ್ಮ್.
ಯಾವ ರೀತಿ ಅಂದರೆ, ನಮ್ಮ ತಾತ ಮುತ್ತಾತಂದರು ಹಾಕಿರುವಂಥ ಒಂದು ಜೋಡಿ ಹಾಲ್ದ ಮರಗಳು.
ಹ್ಮ್.
ಈ ಒಂದು ಜೋಡಿ ಹಾಲ್ದ ಮರಗಳಿಗೆ ನಮ್ಮ ಪೂರ್ವಜರ ಕಾಲದಿಂದ ಸಹಿತ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಿರೋಂಥದ್ದು.
ಹ್ಮ್.
ಯಾವ ರೀತಿ ಅಂದರೆ, ಒಂದು ಮರದಲ್ಲಿ ಕಾಟೇರಿ, ಒಂದು ಮರದಲ್ಲಿ ಮುನೀಶ್ವರ ನೆ- ವಾಸವಾಗವರೇ, ನೆಲೆ ಊರವರೇ ಅಂತೇಳಿ ಅವರ ನಂಬಿಕೆ ಮೇಲೆ ಮಾಡ್ಕೊಂಡ್ ಬರ್ತಿರೋಂಥದ್ದು. ಆದರೆ ಆ ನಂಬಿಕೆನ ಆ ದೇವಿ ಯಾವ ಯಾವುದು ಇದು ಆ ನಂಬಿಕೆನ ತಾಯಿ ಉಳಿಸ್ಕೊಂಡವಳು ಇವಾಗ.
ಹ್ಮ್.
ಯಾವ ರೀತಿ ಅಂದರೆ, ಈಗ ಸುಮಾರು ಇಪ್ಪತ್ತೈದು ವರ್ಷದ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಹಿಂದೆ ಇಲ್ಲಿ ದೇವಾಲಯ ನಿರ್ಮಾಣ ಮಾಡ ಮಾಡ ಮಾಡೋಂಥದ್ದು.
ಹ್ಮ್. ಹ್ಮ್.
ಯಾವ ರೀತಿ ಅಂದರೆ, ತಾಯಿಯ ಪ್ರೇರಣೆ ಮೇಲೆ ಇಲ್ಲಿ ನನ್ನ ನಮಗೆ ಇರೋದಕ್ಕೆ ಒಂದು ಒಂದು ನೆಲೆ ಬೇಕು, ಸ್ಥಳ ಬೇಕು, ಆ ಈ ಒಂದು ಕ್ಷೇತ್ರದಲ್ಲಿ ನಮಗೊಂದು ಜಾಗ ಬೇಕು ಅಂತ ಒಂದು ತಾಯಿ ಸೂಚನೆ ಸಿಕ್ಕಾಗ ಅಲ್ಲಿ ದೇವಸ್ಥಾನ ಮಾಡಿದಂಥದ್ದು.
ಹ್ಮ್. ಸ್ಥಳ ಹ್ಮ್.
ದೇವಸ್ಥಾನ ಮಾಡಿದ ಸಹಿತ ಇಲ್ಲಿ ಜೋಡಿ ಮೇಯ್ನು ಪ್ರಧಾನ ಆದ್ಯತೆ ಆಲದ ಮರಗಳಿಗೆ ಕೊಡುವಂಥದ್ದು ಇಲ್ಲಿ.
ಹ್ಮ್.
ಫಸ್ಟ್ ಅದಕ್ಕೆ ಪೂಜೆ ಮಾಡ್ಕೊಂಡು ಆಮೇಲೆ ಅಮ್ಮನಿಗೆ ಅಲ್ಲಿ ಅಮ್ಮನವರಿಗೆ ಏನು ಬೇಕೋ ಅಲ್ಲಿ ಒಂದು ಇದು ಮಾಡ್ಕೊಂಡು ಬರ್ತಾ ಇರೋಂಥದ್ದು. ಈಗ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಕ್ಷೇತ್ರ ಜಗತ್ ಪ್ರಸಿದ್ಧಿ ಆಗೋ ಆಗುತ್ತ ಆಗುವುದು ಆಗುತ್ತಿರುವುದು ಮ್, ಯಾವ ರೀತಿಯಪ್ಪ ಅಂದರೆ, ಈ ಒಂದು ಜೋಡಿ ಹಾಲದ ಮರಕ್ಕೆ ನಾವು ಪೂರ್ಣ ಫಲ ಕಟ್ಟಂಥದ್ದು. ಅದು ತಾಯಿ ಪ್ರೇರಣೆ ಮೇಲೆ, ತಾಯಿ ಒಂದು ಅನುಗ್ರ ತಾಯಿ ಒಂದು ಸೂಚನೆ ಮೇಲೆ ಮಾಡುತ್ತಿರುವಂಥದ್ದು. ಯಾವ ರೀತಿಯಪ್ಪ ಅಂದರೆ, ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಬಂದು ನನಗೆ ಪೂರ್ಣ ಫಲವನ್ನು ಸಲ್ಲಿಸ್ತಾರೋ
ಹ್ಮ್.
ಅವರವರ ಇಷ್ಟಾರ್ಥಗಳು, ಅದು ಎಂಥದೇ ಸಮಸ್ಯೆ ಇರಲಿ, ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳು. ಕೆಲವರು ನಮ್ಮದ್ರಲ್ಲಿ ಬರೀ ದೇವ ಬಿಡಿಸೋದಕ್ಕೆ ಎಕ್ಸ್ಪೋರ್ಟು, ಇಲ್ಲ ನಮ್ಮದ್ರಲ್ಲಿ ಬರೀ ಮಾಟ ಮಂತ್ರಕ್ಕೆ ಎಕ್ಸ್ಪೋರ್ಟು, ಈ ಥರ ನೀವು ನೋಡ್ತಾ ಇದ್ದೀರಾ. ಯಾಕಂದರೆ ನಮ್ಮ ಒಂದು ಕ್ಷೇತ್ರದ ಒಂದು ಆ, ಪದ್ಧತಿಗಳನ್ನ ನೋಡಿಕೊಂಡು ಅವರವರ ಕ್ಷೇತ್ರಗಳಲ್ಲಿ ಅವರವರ ದೇವಸ್ಥಾನಗಳಲ್ಲಿ ಆ ಪದ್ಧತಿಗಳನ್ನ ಆ, ಪ್ರಚಾರ ಮಾಡ್ಕೊತಾರೆ. ಯಾವ ರೀತಿ ಅಂದರೆ, ಈ ಒಂದು ಜಗತ್ತಿನಲ್ಲಿ ಪೂರ್ಣಫಲ ಕಟ್ಟಂಥದ್ದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಾರಂಭವಾಗಿರುವಂಥದ್ದು.
ಹ್ಮ್.
ಅದರಲ್ಲೂ ಜೋಡಿ ಹಾಲ್ದ ಮರಕ್ಕೆ ಪುಣ್ಯ ಅವ- ಈ ಒಂದು ಪೂರ್ಣಫಲ ಕಟ್ಟಂಥದ್ದು ಆರಂಭವಾಗಿರುವಂಥದ್ದು. ಇದನ್ನು ನೋಡಿಕೊಂಡು ಕೆಲವೊಂದು ದೇವಸ್ಥಾನಗಳಲ್ಲಿ ಆ, ದೇವಸ್ಥಾನ ಮುಂದೆ ಆಂಗಲ್ಗಳಿಗೆ ಟ್ರಸ್ಟ್ ಇದು ಅದಕ್ಕೆ ಕಂಬಿ ಹಾಕ್ಬಿಟ್ಟು ಅದಕ್ಕೆ ಕಟ್ ಈ ಥರ ಒಂದು ಸುಮ್ಮ ಸುಮ್ಮನೆ ಪ್ರಚಾರಗಳು ಮಾಡ್ಕೊತಾವ್ರೆ.
ಹ್ಮ್.
ಆ, ಇದು ಮೂಲ ಕ್ಷೇತ್ರಕ್ಕೆ ಈ ಒಂದು ಪೂರ್ಣಫಲ ಕಟ್ಟುವಂಥದ್ದು ಮೂಲ ಇದು.
ಹ್ಮ್. ಹ್ಮ್.
ಈ ಥರದ್ದು ನಡೀತಾ ಐತೆ. ಈಗ ನಮ್ಮ ಒಂದು ಕ್ಷೇತ್ರದಲ್ಲಿ ತಾಯಿದು ವಾಗ್ದಾನ ನಡೀತದೆ. ಈ ವಾಗ್ದಾನ ನೋಡಿಕೊಂಡು ಅವರವರ ದೇವಸ್ಥಾನದಲ್ಲಿ ಅವರವರ ದೇವ್ರ ನೆಗಲ ಮೇಲೆ ಇಟ್ಕೊಂಡು ತಿರ್ಗೋ ತೋರಿಸ್ತಾವ್ರೆ.
ಹ್ಮ್.
ಯಾರೋ ತಿರುಗಿಸೋದಲ್ಲ, ಯಾರು ತಿರುಗೋದಲ್ಲ. ಇಲ್ಲಿ ಏನಪ್ಪ ಅಂದರೆ, ನಾವು ಯಾರು ಹೆಗಲ ಮೇಲೆ ಇಟ್ಕೊಳಲ್ಲ, ಬರಂಥ ಭಕ್ತಾದಿಗಳೇ ಎತ್ಕೊಳ್ಬೇಕು.
ಹ್ಮ್. ಹ್ಮ್.
ಹೌದು.
ಎತ್ಕೊಂಡು ಪ್ರಶ್ನೆ ಕೇಳಿದಾಗ ತಾಯಿ ಸೆಕೆಂಡಲ್ಲಿ ಉತ್ತರ ಕೊಡ್ತಾಳೆ. ನಾವ್ಯಾರು ತಿರುಗಿಸೋದಿಲ್ಲ, ನಾವ್ಯಾರು ಎತ್ಕೊಳೋದಿಲ್ಲ ಇಲ್ಲಿ. ಇದು ಕ್ಷೇತ್ರದ ನಂಬಿಕೆ.
ಹ್ಮ್.
ತಾಯಿ ಸಾಕ್ಷಾತ್ವಾಗಿ ಇಲ್ಲಿ ನೆಲೆ ಊರವಳೆ, ಸಾಕ್ಷಾತ್ವಾಗಿ ತಾಯಿ ಇಲ್ಲಿ ಬಂದವಳೆ ಅನ್ನೋದಕ್ಕೆ ಇದು ನಿದರ್ಶನಗಳು. ಇವು ಕಣ್ಮುಂದೆ ಕಾಣಿಸಂಥ ಸತ್ಯಗಳಿವೆಲ್ಲ.
ಹ್ಮ್.
ಜಗತ್ತಿನಲ್ಲಿ ಈ ಭೂಮಂಡಲದಲ್ಲಿ ಒಂದು ದೈವಶಕ್ತಿ ಐತೆ, ನಮ್ಮ ಹಿಂದೂ ಧರ್ಮ ಅನ್ನೋದು ಇರೋದಕ್ಕೆ ಸ ಇರೋ ಇರೋದಕ್ಕೆ ಸೂಚನೆಗಳಿವೆಲ್ಲ, ಸಾಕ್ಷಿಗಳು. ನಮ್ಮ ಧರ್ಮ, ನಮ್ಮ ಧರ್ಮಕ್ಕಿರೋಂಥ ಒಂದು ಶಕ್ತಿ ಅದು. ಇಲ್ಲಿ ಇದನ್ನ ನೀವು ಕಣ್ಣಾರೆ ಇಲ್ಲಿ ನೋಡ್ಬೋದು ಸರ್. ಇಲ್ಲಿ ಯಾರೇ ಬರಲಿ ಸರ್, ಇಂಥವರು ಅಂತಲ್ಲ, ಅವರು ಇವರು ಇನ್ನೊಬ್ರು ಇನ್ನೊಬ್ರು ಅಂತಿಲ್ಲ, ಇಲ್ಲಿ ಯಾರೇ ಬರಲಿ ನಂಬಿಕೆಯಿಂದ ಯಾರು ಮಾಡ್ತಾರೋ ಅವರಿಗೆ ರಿಸಲ್ಟ್ ಸಿಗುತ್ತೆ ಇಲ್ಲಿ. ಅದಕ್ಕೆ ನಾನೇ ಸಾಕ್ಷಿ. ಸೆಕೆಂಡ್ಗಳಲ್ಲಿ ರಿಸಲ್ಟ್ ಸಿಗುತ್ತೆ.
ಹ್ಮ್.
ಅಂಥ ಒಂದು ಶಕ್ತಿ ಉಳ್ಳಂಥ ಪುಣ್ಯಕ್ಷೇತ್ರ ಇದು. ಈ ಒಂದು ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪ ಪ್ರತ್ಯಂಗಿರಿ ಯಾಗ, ಏನು ಫಲ ಸಿಗುತ್ತೆ ನಮಗೆ ಪ್ರತ್ಯಂಗಿರಿ ಯಾಗದಲ್ಲಿ ಅಂದರೆ, ಮಾನವ ಜನ್ಮದಲ್ಲಿ ನಿಮಗೆ ಆ ಹಾಸ್ಪಿಟ್ಲಿಗೆ ಹೋದ್ರೂ ನಯವಾಗಲ್ಲ ಅಂಥ ಒಂದು ಸಮಸ್ಯೆಗಳಲ್ಲಿ ಪರಿಹಾರ ಆಗುತ್ತೆ. ನರದೃಷ್ಟಿ, ಮಾಟ ಮಂತ್ರ ಪ್ರಯೋಗಗಳು, ಶತ್ರು ಹಿತಶತ್ರು ಬಾಧೆಗಳು, ಆರೋಗ್ಯದ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಗಂಡ ಹೆಂಡತಿ ಸಮಸ್ಯೆಗಳು, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗಳಿಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಆ ಒಂದು ಮಹಾ ಯಜ್ಞದಲ್ಲಿ, ಪ್ರತ್ಯಂಗಿರಿ ದೇವಿ ಯಾಗದಲ್ಲಿ ನಿಮಗೆ ಪರಿಹಾರ ಸಿಗುತ್ತೆ. ಅವನು ನೋಡಿದ್ರೆ ಇವನಿಗಾಗಲ್ಲ, ಇವ್ನು ನೋಡಿದ್ರೆ ಅವನಿಗಾಗಲ್ಲ, ತಂದೆ ನೋಡಿದ್ರೆ ಮಗನಿಗಾಗಲ್ಲ, ಅಣ್ಣನ ನೋಡಿದ್ರೆ ತಮ್ಮನಿಗಾಗಲ್ಲ. ಈ ಥರ ಸಮಸ್ಯೆಗಳು ಏನೇ ಇರಲಿ ಬಿಡ್ರಿ, ಏನೇ ಇರಲಿ, ಆ ಒಂದು ಮಹಾಯಾಗದಲ್ಲಿ ಪರಿಹಾರ ಸಿಗುತ್ತೆ.
ಹ್ಮ್. ಹ್ಮ್.
ಈ ಒಂದು ಯಾಗಕ್ಕೆ ಭಾಗವಹಿಸೋದ್ರಿಂದ ಸಕಲ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ,
ಹ್ಮ್.
ಆರೋಗ್ಯದ ಸಮಸ್ಯೆಗಳು ದೂರ ಆಗ್ತದೆ, ಎಲ್ಲ ಥರದ ತೊಂದರೆಗಳಿಗೂ ತಾಯಿ ವಿಮುಕ್ತಿ ಕೊಡ್ತಾಳೆ. ಅಂಥ ಒಂದು ಶಕ್ತಿ ಉಳ್ಳಂಥ ಮಹಾಯಾಗ ಅದು ಪ್ರತ್ಯಂಗಿರಿ ಯಾಗ ಅನ್ನೋದು. ಹಾಗೂ ಯಾಗನ ಆ ಯಾಗ ಆದ ನಂತರ ತಾಯಿದಿಲ್ಲಿ ವಾಗ್ದಾನ ಇರ್ತದೆ.
ಹ್ಮ್.
ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಯಾಗ. ಏನಪ್ಪ ಲಕ್ಷ್ಮೀ ಕುಬೇರ ಯಾಗ, ಏನು ಫಲ ಸಿಗುತ್ತೆ ನಮಗೆ ಯಾಗದಲ್ಲಿ?
ಹ್ಮ್.
ಈ ಒಂದು ಮಹಾಲಕ್ಷ್ಮೀ ಕುಬೇರ ಯಾಗದಲ್ಲಿ ಈಗ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು, ಎರಡು ಲಕ್ಷ ಮೂರು ಲಕ್ಷ ಸಂಪಾದನೆ ಮಾಡ್ತೀರಿ ಸ್ವಾಮಿ, ನಮ್ಮ ಮನೇಲಿ ಹಣ ನಿಲ್ಲಲ್ಲ, ಎಷ್ಟೇ ಸಂಪಾದನೆ ಮಾಡಿ ದುಡ್ಡು ನಿಲ್ಲಲ್ಲ, ಈ ಸಮಸ್ಯೆಗಳು.
ಹ್ಮ್.
ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ನಮಗಿರಂಥ ಹಣಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ನಾವು ಯಾಗನ ಕೊಟ್ಟಿರಂಥ ಸಾಲ ವಾಪಸ್ ಬರ್ತದೆ, ನಮಗಿರಂಥ ಸಾಲ ಬಾಧೆಗಳು ಕ್ಲಿಯರ್ ಆಗುತ್ತೆ. ಈ ಈ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ನಮಗಿರಂಥ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ. ಒಂದು ಈ ಒಂದು ಸೊಸೈಟಿಯಲ್ಲಿ, ಈ ಜಗತ್ತಿನಲ್ಲಿ, ಈ ಒಂದು ಸೊಸೈಟಿಯಲ್ಲಿ ನಾವು ಒಂದು ಉನ್ನತಿ ಸ್ಥಾನಕ್ಕೆ ಬರ್ಬೋದು.
ಕುಬೇರ.
ಹೌದು, ಅಷ್ಟು ಪವರ್ಫುಲ್ ಯಾಗ.
ಹುಣ್ಣಿಮೆ ಹುಣ್ಣಿಮೆ
ಹೌದು, ಹುಣ್ಣಿಮೆ ದಿನ ಬೆಳಗ್ಗೆ ಎಂಟು ಗಂಟೆಗೆ ಇರುತ್ತೆ. ಯಾಗ ಆದ್ಮೇಲೆ ವಾಗ್ದಾನ ಇರ್ತದೆ. ವಾಗ್ದಾನ ಆದ್ಮೇಲೆ ಇನ್ನೊಂದು ಅದ್ಭುತವಾದಂಥ ವಿಶೇಷತೆ ಏನಪ್ಪಾ ಅಂತಂದ್ರೆ ತೀರ್ಥಸ್ಥಾನ. ತೀರ್ಥಸ್ಥಾನ ಮಾಡಿಸ್ತಾರೆ ಇಲ್ಲಿ. ಅಂದ್ರೆ ಮೊರೆ ಉತ್ಸವ ಅಂತ. ಈ ಒಂದು ಮೊರೆ ಉತ್ಸವದಲ್ಲಿ ಭಾಗವಹಿಸೋದ್ರಿಂದ ಚರ್ಮ ರೋಗ, ಬಿಳೆ ಮಚ್ಚೆ, ಸೋರಿಯಾಸಿಸ್ಸು, ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಈ ಸಂತಾನ ವಿಳಂಬ, ಮದುವೆ ವಿಳಂಬ, ನಾಗದೋಷ, ಕುಜದೋಷ, ಬ್ರಹ್ಮಹತ್ಯಾ ದೋಷ, ಸ್ತ್ರೀ ದೋಷ, ಪಿತೃದೋಷ, ಈ ಥರ ಸಮಸ್ಯೆಗಳೆಲ್ಲ ಮಹಾ ಒಂದು ತೀರ್ಥಸ್ಥಾನದಲ್ಲಿ ಪರಿಹಾರ ಸಿಗುತ್ತೆ.
ಹ್ಮ್
ಇದಕ್ಕೆ ಭಾಗವಹಿಸಬೇಕು.
ಹ್ಮ್
ಇವಾಗ ಜೀವನದಲ್ಲಿ ಸಂಪಾದನೆ ಅನ್ನೋದು, ಸಂಪಾದನೆ ಯಾವಾಗ ಬೇಕೋ ಅದನ್ನ ಮಾಡ್ಬೋದು.
ಮಾಡ್ಬೋದು.
ಆದರೆ ನಮ್ಮ ಒಂದು ಜೀವನದಲ್ಲಿ ಯಾವ ಟೈಮ್ ಏನಾಗಬೇಕು ಅದೇ ಆಗಬೇಕು. ಕೆಲವ್ರಿಗೆ ಅದಾಗಲ್ಲ, ನಲವತ್ತು ವರ್ಷ ಮಗ ಮದುವೆ ಆಗಲ್ಲ, ಐವತ್ತು ವರ್ಷದ ಮಕ್ಕಳಾಗಲ್ಲ. ಇವನ್ನ ಅವರು ಕೆಲಸ ಕೆಲಸ ಕೆಲಸ, ಡ್ಯೂಟಿ ಡ್ಯೂಟಿ ಅಂತ ಅದರಿಂದ ಓಡ್ತಾರೆ ಹೊರತು ಜೀವನದ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ.
ಹ್ಮ್
ಮಾಡಬೇಕು, ನಮ್ಮ ಬಗ್ಗೆನೂ ನಾವು ಆಲೋಚನೆ ಮಾಡಬೇಕು. ಪರಿಹಾರ ಸಿಗುತ್ತೆ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ. ನೀವೇನು ಮಾಡಿದ್ರು ಇಲ್ಲಿ ಏನು ಮಾಡಿದ್ರು ನೀವು ಒಂದು ರೂಪಾಯಿ ಬಂದು ಇವಾಗ ಇಲ್ಲಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪೂರ್ಣಫಲ, ಈ ಒಂದು ಪೂರ್ಣಫಲನ ನೂರೈವತ್ತು ರೂಪಾಯಿ ದುಡ್ಡು, ನೂರೈವತ್ತು ರೂಪಾಯಿಗೆ ಸು ನೂರೈವತ್ತು ರೂಪಾಯಿ ತಗೊಳ್ತೀರಿ ಒಂದು ಪೂರ್ಣ ಫಲಕ್ಕೋಸ್ಕರ. ಈ ದುಡ್ಡನ್ನು ಏನು ಮಾಡ್ತೀರಿ ಅಂತ ಕೆಲವರು ಕಾಮೆಂಟ್ಸ್ ಹಾಕ್ತಾರೆ, ಅಲ್ಲಿ ದುಡ್ಡಿನ ದಂಧೆ ಮಾಡ್ತಾರೆ ಅಂತ ಕಾಮೆಂಟ್ಸ್ ಹಾಕ್ತಾರೆ. ಇದನ್ನ ಎಲ್ಲೋ ಕುತ್ಕೊಂಡು ಫೋನಲ್ಲಿ ಒಂದು ಕಾಮೆಂಟ್ ಹೊಡೆಯೋದಲ್ಲ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿದ್ರೆ ನಾವು ಕೊಡೋಂಥ ದುಡ್ಡು ಏನು ಮಾಡ್ತಾವ್ರೆ ಇವರು ಅಂತ ಗೊತ್ತಾಗುತ್ತೆ ನಿಮಗೆ.
ಹ್ಮ್ ಹ್ಮ್ ಹೌದು.
ಇಲ್ಲಿ ಇಡೀ ವಿಶ್ವನೇ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಮಹಾ ಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ವಿಗ್ರಹದ ಕಾಮಗಾರಿ ನಡೀತಾ ಐತಿ ಇಲ್ಲಿ.
ಹ್ಮ್
ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ವಿಗ್ರಹ ನಿರ್ಮಾಣ ಪೂರ್ತಿಯಾಗಿ ಲೋಕಾರ್ಪಣೆ ಆದರೆ ಇಡೀ ಜಗತ್ತಿನಲ್ಲೇ, ಇಡೀ ಜಗತ್ತಿನ ಅಯೋಧ್ಯೆ ಯಾವ ಥರನೋ ನಮ್ಮ ಕರ್ನಾಟಕದಲ್ಲಿ, ಅದು ನಮ್ಮ ಭಾರತ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ವಿಗ್ರಹದ ವಿಗ್ರಹದ ವಿಗ್ರಹ ಆ ಒಂದು ಎತ್ತರಕ್ಕೆ ಬೆಳೀತದೆ. ವಿಶ್ವವಿಖ್ಯಾತಿ ಆಗುತ್ತೆ ಕರ್ನಾಟಕ ಅನ್ನೋದು.
ಹ್ಮ್
ಜಗತ್ತಿನಲ್ಲಿ ನಾವು ಎಲ್ಲೆಲ್ಲೋ ಹೋಗ್ತೀರಿ, ತಮಿಳ್ನಾಡು, ಕೇರಳ, ಆಂಧ್ರ, ಅಲ್ಲಿ ಇಲ್ಲಿ ಹೋಗ್ತೀರಿ. ನಮ್ಮ ಒಂದು ಶಕ್ತಿಪೀಠದಲ್ಲಿ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ದೃಷ್ಟಿದೋಷ ಪರಿಹಾರ ಮಾಡೋಷ್ಟು ಶಕ್ತಿ ಈ ಒಂದು ಜಾಗಕ್ಕೈತೆ. ಮಾಟ ಮಂತ್ರ ಪರಿಹಾರ ಮಾಡೋಷ್ಟು ಪವರ್ ಈ ಕ್ಷೇತ್ರಕ್ಕೈತೆ. ಹಣಕಾಸಿನ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಗಂಡ ಹೆಂಡತಿ ಸಮಸ್ಯೆಗಳು, ನನಗೆ ಆ ಸಮಸ್ಯೆ, ನನಗೆ ಈ ಸಮಸ್ಯೆ, ಸಂಪಾದನೆ ಮಾಡೋ ದುಡ್ಡಿಲ್ಲಲ್ಲ, ಬಿ ರಿಯಲ್ ಎಸ್ಟೇಟಲ್ಲಿ ಸಮಸ್ಯೆಗಳು ದೂರ ಆಗುತ್ತೆ. ಈ ಥರ ಒಂದೊಂದಲ್ಲ ಎಲ್ಲ ಥರದ ತೊಂದರೆಗಳಿಗೂ ಈ ಒಂದು ಮಹಾಪ್ರತ್ಯಂಗಿರಿ ದೇವಿಯ ಅನುಗ್ರಹ ಸಿಗಬೇಕು. ಶ್ರೀ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಾಟೇರಮ್ಮ ದೇವಿಯ ಆಶೀರ್ವಾದ ಸಿಗಬೇಕು. ಅದು ಈ ಒಂದು ಕ್ಷೇತ್ರದಲ್ಲಿ ಸಿಗುತ್ತೆ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ, ಪೂರ್ಣಿಮೆ ಟೈಮಲ್ಲಿ ಇಲ್ಲಿ ತಡೆ ಹೊಡಿತೀರಿ. ಆರೋಗ್ಯದಲ್ಲಿ ಏನೇನೋ ಸಮಸ್ಯೆಗಳು, ಮೈಕೈ ನೋವು, ಅದು ಇದು ಸಮಸ್ಯೆಗಳಿಗೆ ತಡೆ ಹೊಡಿತೀರಿ.
ಹ್ಮ್
ನಿಂಬೆಹಣ್ಣು ದೃಷ್ಟಿ ತೆಗಿತೀರಿ. ಇದು ಯಾವ ಕ್ಷೇತ್ರದಲ್ಲಿ ನಡೆಯಲ್ಲ.
ಹ್ಮ್
ಅವ್ರಿಗೇನೋ ಬರಬೇಕು, ಏನೋ ಅಷ್ಟು ಕಿತ್ಕೊಳ್ಬೇಕು, ಕಳಿಸ್, ಈ ಮೈಂಡ್ ಸೆಟ್ ಇರ್ತದೆ. ಇಲ್ಲಲ್ಲ, ಬಂದು ನೀವು ಒಂದು ರೂಪಾಯಿ ಕೊಟ್ಟರೆ ಆ ಒಂದು ರೂಪಾಯಿಗೆ ಏನು ಬೇಕೋ ಅದು ಮಾಡೇ ಕಳಿಸ್ತೀರ ಅಲ್ಲಿ.
ಹ್ಮ್
ಇದು ಆ ಒಂದು ರೂಪಾಯಿನ ನಿಮ್ಮ ಮುಖಾಂತರ ದೇವಸ್ಥಾನ ಟ್ರಸ್ಟಿಗೆ ಹಾಕ್ತೀರಿ, ಟ್ರಸ್ಟ್ ಮುಖಾಂತರ ಕಟ್ಟಡ ನಿರ್ಮಾಣಕ್ಕೆ ಹೋಗ್ಬಿಡ್ತದೆ.
ಹ್ಮ್
ನೀವು ಪ್ರತ್ಯಕ್ಷವಾಗಿ ಕೊಡ್ಬೋದು, ಪರೋಕ್ಷವಾಗಿ ಕೊಡ್ಬೋದು.
ಹ್ಮ್
ಆದರೆ ನೀವು ಕೊಡೋಂಥ ಅದನ್ನು ನೀವು ಕೊಡೋಂಥ ದುಡ್ಡನ್ನು ದಾನದ ರೂಪದಲ್ಲೇ ನಾವು ತಗೊಳ್ತೀರ ಹೊರತು ಏನೋ ಅವ್ರ ಬಿಸ್ನೆಸ್ ಥರ ಯಾವುದಿಲ್ಲ ನೋಡಲ್ಲ
ಹ್ಮ್ ಹೌದು.
ಸರ್. ಇಲ್ಲಿ ಯಾರು ಏನೇ ಮಾಡಲಿ ಸರ್, ನಾನಾಗಲಿ ನೀವಾಗಲಿ ಯಾರೇ ಮಾಡಲಿ, ಈ ಒಂದು ಕ್ಷೇತ್ರದಲ್ಲಿ ಅಗೋಚರವಾದಂಥ ಶಕ್ತಿ ನಮಗೆ ಗೋಚರ ಇಲ್ಲ ಅಂತ ಆ ಶಕ್ತಿ ಉಳ್ಳಂಥ ಒಂದು ಶಕ್ತಿ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಐತೆ.
ಹ್ಮ್ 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 ಹ್ಮ್
ಏಕೆಂದರೆ ಇವತ್ತಿನ ದಿನ ಇಡೀ ನಮ್ಮ ಪ್ರಪಂಚದಲ್ಲಿ ಮೂಲೆ ಮೂಲೆಗಳಿಂದ ಏನು ಜನ ಬರ್ತಾರೋ ಅದು ಸುಮ್ಮನೆ ಬರಲ್ಲ ಜನ.
ಹ್ಮ್ ಹ್ಮ್
ಆ ದೇವಿ ಮೇಲಿರುವಂಥ ನಂಬಿಕೆ, ಆ ನಂಬಿಕೆಯಿಂದನೇ ಆ ಜನ ಬರೋಂಥದ್ದು.
ಹ್ಮ್ ಹೌದು.
ಇದು ಈ ಒಂದು ಜಗತ್ತಿನಲ್ಲೇ ತಾಯಿ ಪ್ರಪಂಚ ಪ್ರಸಿದ್ಧಿ ಆಗುತ್ತೆ ಅಂತ ಪುಣ್ಯಕ್ಷೇತ್ರ.
ಹ್ಮ್
ಒಂದು ಪುಣ್ಯಕ್ಷೇತ್ರಕ್ಕೆ ಪ್ರತಿಯೊಬ್ಬರು ಪ್ರತಿ ಒಬ್ಬರು ಪ್ರತಿ ಒಬ್ಬರು ಸಹಿತ ಬಂದು ಆ ತಾಯಿ ದರ್ಶನ ಮಾಡಬೇಕು.
ಹ್ಮ್
ನಮ್ಮ ಧರ್ಮ ಬೆಳೆಸಬೇಕು, ನಮ್ಮ ಧರ್ಮ ಉಳಿಸಬೇಕು. ಜಗತ್ತಿನಲ್ಲಿ ಈ ಒಂದು ಸನಾತನ ಧರ್ಮ ಏನೊಂದು ಹಿಂದೂ ಧರ್ಮ ಅನ್ನೋದೈತೋ ಪ್ರಪಂಚ ಪ್ರಸಿದ್ಧಿ ಆಗಬೇಕು.
ಹ್ಮ್
ನಮ್ಮ ಧರ್ಮ ತಲೆ ಎತ್ತಿ ನಿಂತ್ಕೊಳ್ಬೇಕು, ಅದು ನಮ್ಮ ಆಸೆ. ಅದು ನಮ್ಮ ಕೈಲಾದಷ್ಟು ಜಗತ್ತಿನ ಈ ಒಂದು ಸೇವೆ ನಮ್ಮ ಕೈಲಾದಷ್ಟು ನಮ್ಮ ಜನ್ಮ, ನಮ್ಮ ಈ ಭೂಮಿ ಮೇಲೆ ನಮ್ಮ ಪ್ರಾಣ ಇರೋ ತನಕ ನಮ್ಮ ಸೇವೆ ಅಂತೂ ಆ ತಾಯಿಗೆ ಮೀಸಲಾಗಿ ಬಿಟ್ಬಿಟ್ಟಿದೆ.
ಹ್ಮ್.
ಯಾಕಂದರೆ
ಸರ್, ಮತ್ತೆ ಇದು ಆಲದ ಮರ ಸುತ್ತಬೇಕಾದ್ರೆ ಕೆಲವರು ಕೊಂಬೆಗಳಿಗೆ ಸುತ್ತಾ ಇದ್ರು, ಅದರಿಂದ ಏನಾದ್ರು ಪ್ರಯೋಜನ ಇದೆಯಾ ಇಲ್ವಾ? ಇದ್ರ ಮುಖಾಂತರ ತಿಳಿಸಿ.
ಸರ್, ನಾವು ಊಟ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕು.
ಹಾ,
ಊಟ ಮಾಡಿದ ಜಾಗದಲ್ಲಿ ಇನ್ನೊಂದು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ?
ಹೌದು.
ಇಲ್ಲಿ ಪದ್ಧತಿ ಇರೋದು ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲ, ಅವರವರ ಸ ಈ ಸಮಸ್ಯೆಗಳಿಗೆ ತಕ್ಕಂಥ ಮಂತ್ರಗಳು ಇವೆಲ್ಲ ಇರ್ತದೆ.
ಹ್ಮ್
ಇವೆಲ್ಲ ಜೋಡಿ ಹಾಲ್ದ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು ಹೊರತು ನೀವು ಕಾಟಾಚಾರಕ್ಕೆ ಏನೋ ಒಂದು ಕಾಯಿ ಮಾಡೋಂಥದ್ದು ಅದು ವ್ಯರ್ಥ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೆಲಸ ಆಗಲ್ಲ ಅಂದರೆ ಇನ್ನೊಂದು ಕೆಲಸ ಆಗುತ್ತೆ.
ಹ್ಮ್.
ಮಾಡೋಂಥದ್ದನ್ನ ಕ್ರಮವಾಗಿ ಪಾಲಿಸೋ ಕೆ ಇದಿರಲ್ಲ ಅವ್ರಿಗೆ.
ಹೌದೌದು.
ಸುಮ್ಮನೆ ನಮ್ಮ ಕೆಲಸ ಆಗಿಲ್ಲ, ನಮ್ಮ ಕೆಲಸ ಅಂತ ಮಾಡಿ ಫಸ್ಟು
ಬಟ್ ಅದು ಏನ್ ನಿಯಮಗಳಿದೆ ಆ ತರ ಪಾಲನೆ ಮಾಡೋದ್ರಿಂದ ಅನುಕೂಲ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತಾರೆ. ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸರ್. ಇಲ್ಲಿ ನಂಬಿಕೆಯಿಂದ ಮಾಡಬೇಕು.
ಹ್ಮ್
ಆ ನಂಬಿಕೆಯನ್ನು ಉಳಿಸ್ಕೊಂಡ್ರೆ ಭಗವಂತ ನಮಗೂ ದಾರಿ ತೋರಿಸೋದು.
ಹ್ಮ್.
ನಾವು ಏನೋ ಮನಸ್ಸಲ್ಲಿ ಒಂದು ಇಚ್ಛೆ ಹೊಂದ್ಕೊಂಡು ಬಂದರೆ ನಮ್ಗೆ ಫಲ ಸಿಗಲ್ಲ.
ಆಗೋದು. ಮೈ ನಂಬಿಕೆ, ಶ್ರದ್ಧೆ, ಭಕ್ತಿ.
ನಂಬಿಕೆ ಇಲ್ಲಿ ಯಾರು ನಂಬಿಕೆ ಇದ್ದು ಬಂದು ಮಾಡ್ತಾರೋ ಸರ್, ಶಾಶ್ವತ ಪರಿಹಾರ ಸರ್.
ಹಾ.
ಇಲ್ಲಿ ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್ ಇಲ್ಲಿ ಮಾಡಿ ಒಳ್ಳೇದಾಗಲಿ.
ಹ್ಮ್ ಹ್ಮ್
ತಾಯಿ ಅನುಗ್ರಹ ಸದಾಕಾಲ ನಿಮ್ಮ ಅವರವರ ಕುಟುಂಬದ ಮೇಲೆ ಇರಲಿ ಸರ್. ಈ ಭೂಮಿಗೆ ಆ ಶಕ್ತಿ ಇಲ್ಲ ಅಂದರೆ ಯಾರೂ ಜನ ಬರಲ್ಲ.
ಹ್ಮ್. ಬರಲ್ಲ.
ಒಳ್ಳೇದಾಗಲಿ ಸರ್, ಜಗತ್ತಿಗೆಲ್ಲ ಒಳ್ಳೇದಾಗಲಿ, ಕಾಲ ಕಾಲಕ್ಕೂ ಮಳೆ ಬೆಳೆ ಆಗಲಿ, ನಮ್ಮ ಅನ್ನದಾತ ಪ್ರಭುಗಳಿಗೆ ಆ ತಾಯಿಯ ಒಂದು ಅನುಗ್ರಹ ಸದಾಕಾಲ ಸಿಗಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶ ಕಾಯಂಥ ಒಂದು ಸೈನಿಕರಿಗೆ ತಾಯಿಯ ಆಯುಸ್ಸು, ಆರೋಗ್ಯ, ಬಲ ಕೊಟ್ಟು ಕಾಪಾಡಲಿ ಅನ್ನೋದೇ ನಮ್ಮ ಆಸೆ. ಪ್ರಪಂಚಕ್ಕೇ ತಾಯಿ ಅನುಗ್ರಹ ಸಿಗಲಿ.
ಹ್ಮ್
ಪ್ರತಿಯೊಬ್ಬರು ಸಹಿತ ಆ ತಾಯಿ ಒಂದು ಅನುಗ್ರಹ ಪಡಿಬೇಕು. ಅವ್ರಿಗಿರೋಂಥ ಸಮಸ್ಯೆಗಳು ದೂರ ಮಾಡ್ಕೊಳ್ಬೇಕು. ಅವ್ರಿಗಿರೋ ಎಂಥದೇ ಸಮಸ್ಯೆ ಇಲ್ಲ, ಸಮಸ್ಯೆಗೆ ತಾಯಿ ಸೂಚನೆ ಕೊಡ್ತಾಳೆ. ಅವ್ರಿಗಿರೋಂಥ ಸಮಸ್ಯೆಗೆ ತಾಯಿ ದೂರ ದೂರ ಮಾಡ್ತಾಳೆ. ಪ್ರತಿಯೊಬ್ಬರಿಗೂ ತಾಯಿ ಅನುಗ್ರಹ ಆಗಲಿ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಲಿ.
ಹ್ಮ್.
ಇಲ್ಲಿ ನಡೆಯುವಂಥ ಪ್ರತಿಯೊಂದು ಕಾಮಗಾರಿ ಆಗಿರ್ಬೋದು, ಅನ್ನದಾಸೋಹ ಆಗಿರ್ಬೋದು, ಪ್ರತಿಯೊಂದು ಸಹಿತ ಭಕ್ತಾದಿಗಳು ಕೊಡುವಂಥ ಭಿಕ್ಷೆಯಿಂದ ಮಾಡ್ತಾ ಇರೋಂಥದ್ದು ಹೊರತು
ಮತ್ತೆ ಬಂದಂತವ್ರಿಗೂ ಸಹ ಪ್ರಸಾದ ಇಲ್ಲಿ ಉಚಿತವಾಗಿ ಎನಿ ಟೈಮ್ ಸಿಗುತ್ತೆ ಅಂತ ಗೊತ್ತು.
ಪ್ರತಿ ಪ್ರತಿಯೊಬ್ಬರಿಗೂ ಸಿಗ್ತಾ ಐತೆ.
ಹ್ಮ್
ಈಗ ಅನ್ನದಾಸೋಹ ಸಾಲದಿರ ದೊಡ್ಡದಾಗಿ ಒಂದು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀರಿ, ಅದರಲ್ಲಿ ಬೇರೆ ಥರನೇ ಕಾನ್ಸೆಪ್ಟ್ ಐತೆ, ಇನ್ನೂ ಐತೆ.
ಹ್ಮ್ ಹ್ಮ್ ಹ್ಮ್.
ತಾಯಿ ಆ ಮಹಾಲಕ್ಷ್ಮಿ ಬಂದು ಕುತ್ಕೊಳ್ಳೋ ತನಕ ಸ್ವಲ್ಪ ನಮಗೂ ಸ್ವಲ್ಪ ಟೆನ್ಷನ್ಸೇ. ಆ ಮಹಾಲಕ್ಷ್ಮಿ ಕುತ್ಕೊಂಡ್ಬಿಟ್ರೆ ಈ ಪ್ರಪಂಚ ನಮ್ಮ ಕರ್ನಾಟಕಕ್ಕೆ ಬರಬೇಕು, ಆ ಮಟ್ಟಕ್ಕೆ ಕ್ಷೇತ್ರ ಬೆಳೀತದೆ.
ಹೌದೌದು. ಹ್ಮ್.
ತಾಯಿ ಅನುಗ್ರಹ ಸದಾಕಾಲ ಜಗತ್ತಿಗೆಲ್ಲ ಇರಲಿ. ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ನಾವು ಅವಳ ಆಶೀರ್ವಾದ ಸಿಗಲಿ.
ಒಟ್ನಲ್ಲಿ ನಮಗೂ ಒಂಥರ ಖುಷಿ ಆಗುತ್ತೆ ಸರ್.
ನಮಸ್ಕಾರ
ನೀವು ಒಂಥರ ನಮ್ಮ ಇಡೀ ದೇಶನೇ ತಿರುಗಿ ನೋಡೋ ತರ ಒಂದು ವಿಗ್ರಹವನ್ನ ಕಟ್ಟಬೇಕಂತ ರಾತ್ರಿ ಹಗಲು ನೀವು ಶ್ರಮ ಪಡ್ತಾ ಇದ್ದೀರಾ. ದೇವ್ರು ನಿಮ್ಗೆ ಒಂದು ಆ ಶಕ್ತಿ ಸಾಮರ್ಥ್ಯ ಕೊಡ್ಲಿ ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀವಿ.
ಸರ್. ಇಲ್ಲಿ ಏನೇ ಮಾಡಲಿ ನಂಬಿಕೆ, ಸಂಕಲ್ಪ ದೃಢವಾಗಿರಬೇಕು.
ಹ್ಮ್
ಇವತ್ತು ನಾನು ಒಂದು ಮಿಡ್ಲ್ ಕ್ಲಾಸ್ ಕುಟುಂಬದಲ್ಲಿ ಹುಟ್ಟಿರುವಂಥನು, ಬಡ ಬಡ ಕುಟುಂಬದಲ್ಲಿ ಬಂದಿರುವಂಥನು.
ಹ್ಮ್ ಹ್ಮ್.
ಇವತ್ತು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು ರೂಪಾಯಿ ನನ್ನ ಹತ್ರ ಇಲ್ದಿರ ಮಾಡಬೇಕಾದ್ರೆ ನಂದ್ಯಾವುದಿಲ್ಲ ಇಲ್ಲಿ, ಎಲ್ಲ ನನ್ನ ತಾಯಿದು.
ಹೌದು ಹೌದು.
ಅವಳ ಅನುಗ್ರಹ ಇದ್ರೇ ಇವೆಲ್ಲ ಮಾಡ್ತಾ ಇರೋದು.
ಹ್ಮ್
ಅದಕ್ಕೆ ಸೂಚನೆಗಳು, ತಾಯಿ ಸಾಕ್ಷಾತ್ ಭೂಮಿ ಮೇಲೆ ಅವಳೇ.
ಹ್ಮ್
ನಮ್ಮ ನಮ್ಮ ಒಂದು ಹಿಂದೂ ಧರ್ಮ ಏನ ಏನಾಯ್ತೋ, ನಮ್ಮ ಧರ್ಮಗಳಲ್ಲಿ ಏನೇ ಧರ್ಮದ ಧರ್ಮಗಳಲ್ಲಿ ಏನಾಯ್ತೋ ಅದು ಜಗತ್ತಿಗೆಲ್ಲ ಸೃಷ್ಟಿದಾತೆಯರವರು.
ಹ್ಮ್ ಹ್ಮ್
ಅವರು ಸಾಕ್ಷಾತ್ವಾಗಿ ಇಲ್ಲಿ ನಿಲ್ಲಿಸವ್ರೆ.
ಹ್ಮ್
ಅವ್ರ ಕಣ್ಣು ಮುಂದೆ ನಾವು ಅವ್ರ ಕಣ್ಣು ತಪ್ಪಿಸಿ ಏನೂ ಮಾಡೋದಕ್ಕಾಗಲ್ಲ.
ಹ್ಮ್ ಹ್ಮ್
ಪ್ರತಿ ಅಣು ಅಣುವಲ್ಲೂ ಅವ್ರು ಅವರೇ ಅನ್ನೋದಕ್ಕೆ ಸೂಚನೆಗಳಿವೆಲ್ಲ ಮಾಡ್ಬೇಕು ಸರ್.
ಹ್ಮ್. ಹೌದು.
ಜಗತ್ತಿನ ಒಂದು ಅದ್ಭುತವಾದಂಥ ಒಂದು ಶಕ್ತಿಪೀಠವಾಗಿ ಕ್ಷೇತ್ರ ಕ್ಷೇತ್ರ ಮುಂದಿನ ಕಾಲ ಮುಂದಿನ ದಿನಗಳಲ್ಲಿ ಪ್ರಸಿದ್ಧಿ ಆಗುತ್ತೆ. ಪ್ರತಿಯೊಬ್ಬರಿಗೂ ಸಹಿತ ತಾಯಿ ಅನುಗ್ರಹ ಇರಲಿ, ಆಶೀರ್ವಾದ ಇರಲಿ. ಒಳ್ಳೆಯದು.
ನಿಮ್ಮ ಒಂದು ಅಮೂಲ್ಯ ಸಮಯನ ನಮ್ಮ ಯೂಟ್ಯೂಬ್ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರಪ್ಪ.